ಒಂದು ದಿವಸ ಬೀಚಿಯವರು ಮನೆಯಲ್ಲಿಲ್ಲ, ಯಾವುದೋ ಊರಿಗೆ ಹೋಗಿರ್ತಾರೆ. ಅವರ ಹೆಂಡತಿ ಮಗು ಇಬ್ಬರೇ ಇದ್ದದ್ದು. ಮಗು ಏನೋ ಅಳೋಕ್ಕೆ ಪ್ರಾರಂಭ ಮಾಡುತ್ತೆ. ಬೀಚಿಯವರ ಶ್ರೀಮತಿ ಸೀತಾಬಾಯಿಯವರು ಬಂದು ನೋಡ್ತಾರೆ, ಮೂಗಲ್ಲಿ ಏನೋ ಸಿಕ್ಕಾಕೊಂಡಂಗಿದೆ, ಬಹುಶಃ ಒಂದು ಬಳೆ ಚೂರಿರಬೇಕು. ತಕ್ಷಣ ಮನೆ ಬಾಗಿಲು ಹಾಕ್ಕೊಂಡು ಮಗುವನ್ನು ಎತ್ಕೊಂಡು ಅವರ ಅಣ್ಣನ ಅಂಗಡಿಗೆ ಓಡ್ ಹೋಗ್ತಾರೆ. ಅವರ ಅಣ್ಣ ಬಳ್ಳಾರಿನಲ್ಲಿ ಒಂದು ಅಂಗಡಿ ಇಟ್ಟವರು. ಅವ್ರಿಗೆ ಹೋಗಿ ಹೇಳ್ತಾರೆ, ಈ ಥರ ಆಗಿದೆ, ನಮ್ಮ ಯಜಮಾನರು ಊರಲ್ಲಿಲ್ಲ ಅಂತ. ಅವರು ಕೂಡ ತಕ್ಷಣ ಅಂಗಡಿ ಬಾಗಿಲು ಹಾಕ್ಕೊಂಡು ತಂಗಿನ ಮಗುನ ಕರ್ಕೊಂಡು ಒಬ್ಬ ವೈದ್ಯರ ಹತ್ರ ಹೋಗ್ತಾರೆ. ಅವರು ಇ ಎನ್ ಟಿ ಸ್ಪೆಷಲಿಸ್ಟು. ಹೋಗಿ ಹೇಳ್ತಾರೆ, ಈ ಥರ ಮಗು ಏನೋ ಹಾಕ್ಕೊಂಡ್ಬಿಟ್ಟಿದೆ, ಬಹುಶಃ ಬಳೆ ಚೂರಿರಬೇಕು, ದಯಮಾಡಿ ತೆಗೀರಿ ಅಂತ. ಅವ್ರು ಕೇಳ್ತಾರೆ, ನೀವು ಯಾರು ಅಂತ. ಆವಾಗ ಸೀತಾಬಾಯಿ ಹೇಳ್ತಾರೆ, ನಾನು ಬೀಚಿಯವ್ರ ಶ್ರೀಮತಿ ಅಂದಾಗ ಆ ಡಾಕ್ಟ್ರ್ ಹೇಳ್ತಾರೆ, ನಾನು ಬೀಚಿ ಸ್ನೇಹಿತ, ನನಗೆ ಬೀಚಿ ಭಾಳ ಚೆನ್ನಾಗಿ ಗೊತ್ತು ಅಂತ. ಅದಕ್ಕೆ ಇವರು ಆಯಿತು ಸಂತೋಷ, ದಯಮಾಡಿ ಬೇಗ ತೆಗೀರಿ ಅಂದಾಗ ಆ ಡಾಕ್ಟ್ರು ಒಂದು ಮಾತು ಹೇಳ್ತಾರೆ, ನೋಡಿಮ್ಮ, ನಂದು ಫೀಸು ಮೂರು ರೂಪಾಯಿ, ಮೂರು ರೂಪಾಯಿ ನೀವು ಕೊಟ್ಟರೆ ಮಗು ಮೂಗಲ್ಲಿರೋದನ್ನು ತೆಗಿತೀನಿ, ಇಲ್ದಿರೆ ತೆಗಿಯೋದಿಲ್ಲ ಅಂತ. ಅಂದರೆ ಸೀತಾಬಾಯಿ ಅವರ ಅಣ್ಣ ಹೇಳ್ತಾರೆ, ಸರ್ ನಾನು ಅಂಗಡಿ ಬಾಗಿಲಾಕೊಂಡು ಬಂದ್ಬಿಟ್ಟೆ ಅರ್ಜೆಂಟಲ್ಲಿ, ನೀವು ತೆಗೀರಿ, ನಾನು ಹೋಗಿ ತಂದು ಕೊಡ್ತೀನಿ ಅಂತ. ಆವಾಗ ಡಾಕ್ಟ್ರ್ ಹೇಳ್ತಾರೆ, ಇಲ್ಲ, ನಂದು ಪಾಲಿಸಿ ಇದು, ದುಡ್ಡು ಇಟ್ಟರೇ ಟ್ರೀಟ್ಮೆಂಟು ಅಂತ. ಕೊನೆಗೆ ವಿಧಿ ಇಲ್ಲದೆ ಸೀತಾಬಾಯಿ ಅವರ ಅಣ್ಣ ಹೋಗಿ ಅಂಗಡಿಯಿಂದ ಮೂರು ರೂಪಾಯಿ ತಂದು ಕೊಟ್ಟ ಮೇಲೆ ಅವರು ಬಳೆ ಚೂರನ್ನು ತೆಗಿತಾರೆ, ಮಗು ಆರಾಮಾಗತ್ತೆ. ಇದಾಗಿ ಒಂದು ಎರಡು ದಿವಸಕ್ಕೆ ಬೀಚಿಯವರು ಊರಿಗೆ ಬರ್ತಾರೆ. ಆವಾಗ ಸೀತಾಬಾಯಿ ಅವರು ನಡೆದದ್ದೆಲ್ಲವನ್ನು ಹೇಳ್ತಾರೆ. ಅದು ಅಲ್ಲಿಗೆ ಬಿಟ್ಟುಬಿಡ್ತಾರೆ ಬೀಚಿಯವರು. ಆದರೆ ಮುಂದೊಂದು ದಿವಸ ಸ್ನೇಹಿತರೆ, ನಾವು ಗಮನಿಸಬೇಕು, ಬೀಚಿಯವ್ರ ಮಗ ನಾನು ವೈದ್ಯನಾಗಬೇಕು ಅಂತ ಹೇಳ್ತಾನೆ. ಆವಾಗ ಬೀಚಿಯವರು ಹೇಳ್ತಾರೆ, ವೈದ್ಯನಾಗೋದಾದರೆ ಆ ತರಹ ವೈದ್ಯನಾಗಬೇಡ ಅಂತ ಆ ಪ್ರಸಂಗವನ್ನು ನೆನಪಿಸ್ಬಿಟ್ಟು ಹೇಳ್ತಾರೆ, ನೀನು ನಿಜವಾಗಲೂ ವೈದ್ಯನಾಗಬೇಕು ಅಂದರೆ ಮನುಷ್ಯರ ಸೇವೆಗೆ ಸಿದ್ಧನಾಗಿರಬೇಕು. ಅಕಸ್ಮಾತ್ ಇಲ್ವಾ, ಬೇಕಾದರೆ ನೀನು ಒಂದು ಮಾಂಸದ ಅಂಗಡಿಯನ್ನು ಇಡು, ನನಗೆ ಬೇಜಾರಾಗೋದಿಲ್ಲ. ನೋಡಿ ಎಂಥ ಮಾತು ಹೇಳ್ತಾರೆ, ಮಾಂಸದ ಅಂಗಡಿಯನ್ನಿಟ್ಟರು ನನಗೆ ಬೇಜಾರಾಗೋದಿಲ್ಲ, ಆದರೆ ಮಾನವೀಯತೆ ಇಲ್ಲದೆ ಇರುವಂತಹ ಒಬ್ಬ ವೈದ್ಯನಾಗಬೇಡ ಅಂತ.